Hi friends, welcome back to my channel V3 Diaries. ನಾನು ಶಿಲ್ಪ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಲಾಂಗ್ ಹಾರಗಳ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ನೀವೀಗ ನೋಡ್ತಾ ಇರುವಂಥದ್ದು ಪ್ರೇಮ್ ಶಿವ್ ಜುವೆಲ್ಸ್ ದಾಬಸ್ಪೇಟೆ ಅವ್ರದ್ದು. ಇದು ಮುತ್ತಿನ ಹಾರಗಳ ಒಂದು ಡಿಸೈನ್ಸ್, ಲಾಂಗ್ ಹಾರಗಳು. ಇಲ್ಲಿಗೆ ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ಹೋದರೆ ನೀವು ಡೈರೆಕ್ಟ್ ಶಾಪಲ್ಲೂ ಕೂಡ ಪರ್ಚೇಸ್ ಮಾಡ್ಬೋದು ಅಥವಾ ಆನ್ಲೈನ್ ಸರ್ವಿಸ್ ಕೂಡ ಅವೈಲಬಲ್ ಇರುತ್ತೆ. ನೀವು ಅವರಿಗೆ ವಾಟ್ಸಪ್ ಮಾಡಿ ನಿಮಗೆ ಯಾವ ಡಿಸೈನ್ ಬೇಕೋ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಅವ್ರಿಗೆ ವಾಟ್ಸಪ್ ಮಾಡಿದ್ರೆ ಅವರು ಎಷ್ಟು ಪೇಮೆಂಟ್ ಹೇಳ್ತಾರೆ ಅದನ್ನು ಮಾಡಿದ್ರೆ ನಿಮಗೆ ಆನ್ಲೈನಲ್ಲಿ ಕೂಡ ಕಳಿಸ್ಕೊಡ್ತಾರೆ. ಇದನ್ನು ತುಂಬಾ ಚೆನ್ನಾಗಿದೆ. ಪರ್ಲ್ ಯೂಸ್ ಮಾಡಿ ಮಾಡಿರೋಂತಹ ಈ ಲಾಂಗ್ ಹಾರಗಳು ಇದೆಲ್ಲವೂ ಕೂಡ ಸಿಲ್ವರ್ ಹಾರಗಳಾಗಿರುತ್ತೆ. ಅದೇ ರೀತಿಯಾಗಿ ನೀವೀಗ ನೋಡ್ತಾ ಇರೋದು ಪ್ರೇಮ್ ಶಿವ್ ಜುವೆಲರ್ಸ್ ಅವ್ರದ್ದೇನೆ ಒಂದು ನೆಕ್ಲೆಸ್ ಡಿಸೈನ್ನ ನೀವು ನೋಡ್ತಾ ಇದ್ದೀರಾ. Same to same gold necklace ಹೇಗೆ ಪಾಲಿಶ್ಡ್ ಹೇಗೆ ಅದು ಡಿಸೈನ್ಸ್ ಬರುತ್ತೋ ಅದೇ ರೀತಿ ಫಿನಿಶಿಂಗ್ ಬಂದಿರೋಂಥ ಸಿಲ್ವರ್ ನೆಕ್ಲೆಸ್ ಇದು. ಇದ್ರದ್ದು ಕಾಸ್ಟ್ ಬಂದುಬಿಟ್ಟು 13,500. ನಿಮಗೆ ನಂಬರ್ ಕೂಡ ಕೊಟ್ಟಿದ್ದಾರೆ, ನೀವು ಬೇಕಿದ್ದರೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಈಗ ನೋಡ್ತಿರೋಂಥ ಲಾಂಗ್ ಹಾರಗಳು ಇದು ನೀವು ಸ್ಯಾರೀಸ್ಗೆ ಗ್ರ್ಯಾಂಡಾಗಿ ಯಾವುದಾದ್ರೂ ಫಂಕ್ಷನ್ಸ್ಗೆ ಹಾಕೊಳ್ಳೋಕ್ಕೆ ವಿತ್ ಟಾಪ್ಸ್ ಓಲೆ ಜೊತೆಗೆ ಕೊಟ್ಟಿದ್ದಾರೆ. ಎರಡದು ಡಿಸೈನ್ನ ಮ್ಯಾಚ್ ಮಾಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ ಬೇರೆ ಬೇರೆ ಬೀಡ್ಸ್ಗಳ ಕಲರು, ಅಂದರೆ ರೆಡ್, ಗ್ರೀನು, ನಿಮ್ಗೆ ಯಾವ ಕಲರ್ ಬೇಕು ಆ ಕಲರಲ್ಲಿ ಕಸ್ಟಮೈಸನ್ನ ಮಾಡಿಕೊಡೋವಂಥದ್ದು. ಇದು ಅಷ್ಟೇ ಸಿಲ್ವರಲ್ಲೂ ಸಿಗುತ್ತೆ, ಗೋಲ್ಡಲ್ಲೂ ಸಿಗುತ್ತೆ. ಸಿಲ್ವರ್ದೆಲ್ಲ ಪ್ರೈಸ್ ಕೂಡ ಮೆನ್ಷನ್ ಮಾಡಿದ್ದಾರೆ, 14,000, 12,000 ಈ ರೀತಿಯಾಗಿದೆ. 9,500ಗೂ ಕೂಡ ಇದೆ. ನೀವು ಇದನ್ನು ಈಗಿನ ರೇಟಲ್ಲಿ ಗೋಲ್ಡ್ ಬೈ ಮಾಡೋದಕ್ಕಾಗಲ್ಲ ಅಂತಂದರೆ ಬೇಕಿದ್ದರೆ ನೀವು ಈ ಆಪ್ಷನ್ಗೆ ಹೋಗ್ಬೋದು, ಸಿಲ್ವರ್ ಲಾಂಗ್ ಚೈನ್ಸ್ನ ತೊಗೋಬೋದು. ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡ್ತಾ ಇರ್ಬೋದು ನೀವಿಲ್ಲಿ ಒಂದೊಂದು ಡಿಸೈನ್ಸ್ ಎಷ್ಟು ಚೆನ್ನಾಗಿದೆ ಅಂತ. ನೀವು ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ. ಅಥವಾ ನೀವು ಡೈರೆಕ್ಟಾಗಿ ಫಸ್ಟ್ ಟೈಮ್ ಆರ್ಡರ್ ಮಾಡೋದಿದ್ದರೆ ಡೈರೆಕ್ಟಾಗಿ ಶಾಪ್ಗೆ ಹೋಗಿ ನೋಡೋದು ತುಂಬಾ ಬೆಟರು. ನಿಮ್ಗೆ ಈ ಡಿಸೈನ್ಸಲ್ಲಿ ಯಾವುದಾದ್ರೂ ಇಷ್ಟ ಆಗಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.